ನೂತನ ಜಿಲ್ಲಾಧಿಕಾರಿ ಲತಾಕುಮಾರಿ ಅವರ ನೇತೃತ್ವದಲ್ಲಿ ಶನಿವಾರ ನಡೆದ ಎರಡನೇ ಜನಸ್ಪಂದನ ಕಾರ್ಯಕ್ರಮ ಭಾರೀ ಜನಸಮೂಹವನ್ನು ಸೆಳೆಯಿತು. ಬೆಳಗ್ಗೆಯಿಂದ ಸಂಜೆಯವರೆಗೆ ನಡೆದ ಈ ಕಾರ್ಯಕ್ರಮದಲ್ಲಿ 150ಕ್ಕೂ ಹೆಚ್ಚು ಜನರು ತಮ್ಮ ಸಮಸ್ಯೆಗಳನ್ನು ಮಂಡಿಸಿದರು. ಅನ್ನಪೂರ್ಣಗೌಡ ಅವರು ಮಾಧ್ಯಮದೊಂದಿಗೆ ಮಾತನಾಡಿ, ಡಿಸಿ ಬಂದ ದಿನದಿಂದ ಉತ್ತಮವಾಗಿ ಸ್ಪಂದಿಸುತ್ತಿದ್ದಾರೆ. ಜನಸ್ಪಂದನೆ ಜನರಿಗೆ ಆಶಾಕಿರಣವಾಗಿದೆ ಅಂತ ಹೇಳಿದರು. ಭೂ ಒತ್ತುವರಿ, ಸರ್ವೆ, ಕಂದಾಯ, ಸೆಸ್ಕಾಂ ಸೇರಿದಂತೆ ಹಲವು ಸಮಸ್ಯೆಗಳ ಅಹವಾಲುಗಳು ಬಂದಿದ್ದು, ಡಿಸಿ ಸ್ಥಳದಲ್ಲಿ ಪರಿಹಾರ ಸೂಚಿಸಿದರು. ಕೆಲ ಇಲಾಖೆ ಅಧಿಕಾರಿಗಳ ನಿರ್ಲಕ್ಷ್ಯವನ್ನು ಜನರು ಬಯಲಿಗೆಳೆದ ಸಂದರ್ಭದಲ್ಲಿ ಡಿಸಿ ತಕ್ಷಣ ಕ್ರಮ ಕೈಗೊಳ್ಳುವ ಭರವಸೆಯನ್ನು ಕೂಡ ನೀಡಿದರು. ಕಾರ್ಯಕ್ರಮದಲ್ಲಿ ವಿವಿಧ ತಾಲೂಕಿನ ತಹಸೀಲ್ದಾರರು, ಉಪವಿಭಾಗಾಧಿಕಾರಿಗಳು ಹಾಗೂ ಹಲವು ವಿಭಾಗಾಧಿಕಾರಿಗಳು ಹಾಜರಿದ್ದರು. ಒಟ್ಟಾರೆ ಈ ಜನಸ್ಪಂದನೆ ಜನರಲ್ಲಿ ಮೆಚ್ಚುಗೆ ಪಡೆದು ಇಲಾಖೆಗಳ ಕಾರ್ಯಪದ್ಧತಿಗೆ ಪ್ರಶ್ನೆ ಮೂಡಿಸಿದೆ.
ಜನಸ್ಪಂದನ ಕಾರ್ಯಕ್ರಮ ಇಟ್ಟಿದ್ದಾರೆ ಡಿಸಿ ಮೇಡಮ್ ಅವರು. ಆಮೇಲೆ ಜಿಲ್ಲೆನಲ್ಲಿ ಎಲ್ಲ ತಾಲೂಕು ಅಧಿಕಾರಿಗಳನ್ನು ಕರೆದಿದ್ದಾರೆ. ಯಾವ್ಯಾವ ಸಮಸ್ಯೆ ಇದೆ ಈ ಜಿಲ್ಲೆಯಲ್ಲಿ, ಆ ಸಮಸ್ಯೆಗಳನ್ನ ಬಗೆಹರಿಸಬೇಕು ಅಂತ ಹೇಳಿ ಜನಗಳ ಅಹವಾಲನ್ನ ಪ್ರಪ್ರಥಮ ಬಾರಿಗೆ ಕರೆದಿದ್ದಾರೆ. ನಮಗೆ ತುಂಬಾ ಸಂತೋಷ ಆಗಿದೆ. ಡಿಸಿ ಅವರು ಮೊದಲನೇದಾಗಿ ಬಂದಾಗಿಂದನೂ ಕೂಡ ನಾವು ಎರಡು ಸರಿ ಅರ್ಜಿ ಕೊಟ್ಟಿದ್ದು, ಇಂಥ ಜಿಲ್ಲೆಯಲ್ಲಿ ಆನೆ ಹಾವಳಿ, ರಸ್ತೆದು ವಿಷಯ, ಡ್ರಗ್ಸ್ ಮಾಫಿಯಾ, ಜಮೀನಿನ ವ್ಯವಸ್ಥೆಗಳು, ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿಲಿ ಹಾಗೂ ಹಲವಾರು ಈ ಆಸ್ಪತ್ರೆಗಳಲ್ಲಿ ಏನೇನೋ ಇದ್ದು ಎಲ್ಲ ಸಮಸ್ಯೆಗಳನ್ನ ಬಗೆಹರಿಸಬೇಕು ಮೇಡಮ್ ಅಂತ ನಾವು ಕೇಳ್ಕೊಂಡಿದ್ವಿ. ಖಂಡಿತವಾಗ್ಲೂ ನಮ್ಮ ಒಂದು ಅಹವಾಲನ್ನ ಸ್ವೀಕರಿಸಿ ಇವತ್ತು ಜಿಲ್ಲೆಯಲ್ಲಿ ಒಳ್ಳೆ ಉತ್ತಮ ಕೆಲಸನ ನಮ್ಮ ಡಿಸಿ ಅವರು ಮಾಡ್ತಾ ಇದ್ದಾರೆ. ಅಭಿನಂದನೀಯ, ತುಂಬಾ ಖುಷಿಯಾಗಿದೆ. ಈಗ ಬಂದಿದ್ದಾರೆ ಡಿಸಿ ಅವರು. ಎಲ್ಲ ನಾವು ಅರ್ಜಿಯನ್ನ ಸಲ್ಲಿಸಿದೀವಿ. ನೋಡಿ, ನಮ್ಗೆ ನಂಬರ್ ಕೊಟ್ಟಿದ್ದಾರೆ. ಈಗ ಈ ನಂಬರ್ ಸಂಬಂಧಪಟ್ಟಂಗೆ ಕರೀತಾ ಇದ್ದಾರೆ, ನಾವು ಹೋಗ್ತಾ ಇದೀವಿ. ಖಂಡಿತ ಎಲ್ಲ ಬೇಡಿಕೆಗಳನ್ನ ಅಧಿಕಾರಿಗಳೊಂದಿಗೆ ಖಂಡಿತ ಈಡೇರಿಸ್ತಾರೆ ಅಂತ ಹೇಳಿ ನಾವೆಲ್ಲ ಬಂದಿದೀವಿ ಸರ್.